ವಿನೋದ್ ರಾಜ್ ಬಗ್ಗೆ ಹೇಳಿ.
ವಿನೋದ್ ರಾಜು ನನಗೆ ತಿಂಗಳು ಮೂರು ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಎಲ್ಲ ಒಂದೇ ಪಿಕ್ಚರ್ ಮಾಡಿದ್ದೇವೆ.
ಯಾರು ವಿನೋದ್ ರಾಜ್?
ಪಾಂಡವ ಅಂತ.
ವಿನೋದ್ ರಾಜ್,
ವಿನೋದ್ ರಾಜ್.
ಲೀಲಾವತಿ ಅಮ್ಮನ ಮಗ.
ಹಾಂ ಹಾಂ ಹಾಂ. ಹಾಗಾಗಿ ಅವರಿಗೆ ಎಷ್ಟೇ ಚಿರಋಣಿ. ನನ್ನ ಅಕೌಂಟ್ಗೆ ಹಾಕ್ಬಿಡ್ತಾರೆ ಮೂರು ಸಾವಿರ ರೂಪಾಯಿ ತಿಂಗಳಿಗೆ. ನನ್ನ ಟ್ಯಾಬ್ಲೆಟ್ಸ್ಗಳು ತೆಗಿ ಆಗುತ್ತೆ.
ಇಪ್ಪತ್ತಾರು ಸಿನಿಮಾಗಳು, ಎರಡು ಸೀರಿಯಲ್ಲು ತೆಲುಗಲ್ಲಿ ಮಾಡಿ ಬಂದಿದ್ದೀರಿ. ಇವತ್ತಿಗೂ ಚಿತ್ರರಂಗ ನಿಮ್ಮನ್ನು ಮರ್ತಿಲ್ಲ, ನಿಮ್ಮಲ್ಲೂ ಆ ಶಕ್ತಿ ಇದೆ. ಆದಷ್ಟು ಬೇಗ ನೀವು ಮತ್ತೆ ಗುಣಮುಖರಾಗಿ ಬರ್ತೀರಿ, ಸಿನಿಮಾ ಮಾಡ್ತೀರಿ, ಕತೆಗಳು ರೆಡಿ ಇದೆ, ಪ್ರೊಡ್ಯೂಸರ್ ರೆಡಿ ಇದ್ದಾರೆ. ನಾವು ನಮ್ಮ ಆಶಯ ಕೂಡ ಹಾಗಿದೆ, ನಮ್ಮ ಹಂಬಲ ಕೂಡ ಹಾಗಿದೆ, ನಮ್ಮ ಶುಭಾಶಯ ಕೂಡ ಇದೆ. ಯುಗಾದಿಯ ಸಂದರ್ಭದಲ್ಲಿ ಅದನ್ನು ನಮ್ಮ ವೀಕ್ಷಕರೆಲ್ಲರ ಪರವಾಗಿ ನಾವು ಅದನ್ನು ಬಯಸ್ತಾ ಇದ್ದೀವಿ. ಖಂಡಿತ ನೀವು ಸಿನಿಮಾ ಮಾಡ್ತೀರಿ, ನಾವು ಮತ್ತೆ ಅದನ್ನು ನಿಮ್ಮನ್ನು ಇಂಟರ್ವ್ಯೂ ಮಾಡೇ ಮಾಡ್ತೀವಿ ಹೊಸ ಸಿನಿಮಾಗೆ. ಆ ಆಶಯದಿಂದ ನಿಮಗೆ ಈಗ ಬಂದಿರೋದು ಎರಡು ಸಿನಿಮಾಗಳಿಗೆ ನೀವು ಜೀವಮಾನದ ಸಾಧನೆ ಅಂತ ಅನ್ಬಹುದು. ಒಂದು ಕೋಟಿ ಚೆನ್ನಯ್ಯ, ಇನ್ನೊಂದು ಗಿಣಿ. ಒಂದು ನ್ಯಾಷನಲ್ ಅವಾರ್ಡು, ಇನ್ನೊಂದು ಸ್ಟೇಟ್ ಅವಾರ್ಡು. ಏನದು ಕೋಟಿ ಚೆನ್ನಯ್ಯ ತುಳು ಸಿನಿಮಾ. ನೀವು ಚಾಮರಾಜನಗರ ಜಿಲ್ಲೆಯವರು, ಇಲ್ಲಿ ಭಾಷೆ ಕಾಡಿನವರು, ನೀವು ಕಾಡಿನವರು, ಅದು ಮಂಗಳೂರು ನಾಡು, ಅಲ್ಲಿ ಜನಪದ, ಅದು ಒಂದು ಪ್ರಕಾರ ತುಳು ಭಾಷೆ. ನೀವು ಚಾಮರಾಜನಗರ ಹಿನ್ನೆಲೆ ಮತ್ತು ಬೆಂಗಳೂರಿನವರು ಅಥವಾ ಮಂಡ್ಯ. ನಿಮ್ಮನ್ನು ಆಯ್ಕೆ ಮಾಡಿದ್ದು ಚಿತ್ರ ಮಾಡಲಿಕ್ಕೆ ಕೋಟಿ ಚೆನ್ನಯ್ಯ ಬನ್ನಿ ಅಂತ ಹೇಳಿ ತುಳು ಸಿನಿಮಾಗೆ ನಿಮ್ಮನ್ನು ಕರೆದಿದ್ದು ಯಾಕೆ? ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಏನಿತ್ತು ಅವ್ರಿಗೆ?
ಧನರಾಜ್ ಅಂದ್ಬಿಟ್ಟು, ಆರ್ ಧನರಾಜ್ ಅಂದ್ಬಿಟ್ಟು ಮಂಗಳೂರಿನವರು.
ಹ್ಞೂ
ಅವ್ರು ನನ್ನ ಸ್ನೇಹಿತರು ಮೊದಲೇ.
ಹ್ಞೂ
ಸರ್, ಈ ಥರ ಒಂದು ಪಿಕ್ಚರ್ ಮಾಡೋಣ ಕೋಟಿ ಚೆನ್ನಯ ಅಂತ.
ಹ್ಞೂ
ನಾನು ಹೈಸ್ಕೂಲ್ ಇದ್ದಾಗ ನಮಗದು ಟೆಕ್ಸ್ಟ್ ಬುಕ್ ಆಗಿತ್ತು.
ನಿಮ್ಗೇನು ಓ ಓದಿದ್ರಾ?
ಓದಿದ್ದೆ, ಮೊದಲೇ ಓದಿದ್ದೆ.
ವಾ,
ನೆನಪಾಯ್ತು ಎಲ್ಲ ಹೋಯ್ತು. ಸರಿ, ಇದು ಮಾಡಿದಲ್ಲ ಮೊದಲೇ ಯಶಕುಮಾರ್ ಅಂತ ಮಾಡಿದರು. ನಾ ಪುನಃ ಮಾಡಿದೇನಿದೆ ಇದೆ ಅಂದ್ಬಿಟ್ಟು ಅನಿಸ್ತು ನನಗೆ. ಆ ಪಿಕ್ಚರಲ್ಲಿ, ಹಳೆ ಪಿಕ್ಚರ್ ಕೋಟಿ ಚೆನ್ನಯಲ್ಲಿ ಇವ್ರನ್ನ ದೇವ್ರು ಮಾಡಿದ್ದೆ, ಇವ್ರು ದೇವರು.
ನೀವು ಬರ್ತಾರೆ, ಆ ಕಡೆ ಅಂಬಿಕಾ ಬಿಡಲ್ಲ ಅಂದ್ಬಿಟ್ಟು ಕೈ ಮುಗಿದ್ರೆ ನೀರು ದಾರಿ ಬಿಡುತ್ತೆ, ಆನೆ ತುಳಿಯೋದು ವಾಪಸ್ ಹೋಗುತ್ತೆ, ಇದೆಲ್ಲ ಮಾಡಿದ್ದಾರೆ ಅದರಲ್ಲಿ.
ಪವಾಡಗಳು.
ಅದು ಸುಳ್ಳು ಅಂತ ನಾನು ನಿರೂಪಿಸಿದೆ.
ಹ್ಞೂ ಹ್ಞೂ
ಗಾಂಧಿ ಮಹಾತ್ಮ ಯಾವಾಗದ?
ಹ್ಞೂ ಹ್ಞೂ ಹ್ಞೂ
ಸತ್ತ ಮೇಲೆ. ಅದು ನನ್ನ ಪ್ರತಿಪಾದನೆ.
ಹ್ಞೂ
ಅಲ್ಲಿ ಅದು ಮೂರು ರಾಜರು, ನಮ್ಮ ಈಡಿಗ ಈಡಿಗ ಅಂದಲ್ಲಿ ಬಿಲ್ಲವ
ಹಾಂ, ಪೂಜಾರಿ ಅಂತೀವಿ ರೀ.
ಪೂಜಾರಿ.
ಹಾಂ
ಆ ಆ ಜನಾಂಗನೇ ಸರ್ವನಾಶ ಮಾಡೋಕ್ಕೆ ಆ ರಾಜರು ಮಾಡ ಮಾಡಿದ್ರು.
ಹಾಂ ಹಾಂ
ಅದರಲ್ಲಿ ಇವರು ಇಬ್ಬರು ವಾರಿಯರ್
ಹ್ಞೂ ಯೋಧರು ಬಂಟರು.
ಯೋಧರು.
ಹ್ಞೂ
ಇವರು ಅವ್ರ ವಿರುದ್ಧವಾಗಿ ನಿಂತ್ಕೊಂಡ್ರು.
ಹ್ಞೂ ರಾಜನ ವಿರುದ್ಧವಾಗಿ. ಹ್ಞೂ
ಮೂರು ಜನ ಸದಾ ಬಡಿದ್ರು.
ಹ್ಞೂ
ನಮ್ಮ ಜಾತಿ ಜನನ ಬಿಲ್ಲವರನ್ನ ನಿಲ್ಲಿಸ್ರು ನಿಲ್ಲಿಸರು ಕಾಪಾಡ್ತಾಯಿದ್ರು.
ಕಾಪಾಡ್ಕೋಬೇಕು. ಹಾಂ, ಕಾಪಾಡ್ಕೊಂಡ್ರು. ಓ, ನಿಮ್ಮ ನಿಮ್ಮ ಜಾತಿನೂ ಅಂದರೆ ನಿಮ್ಮ ನೀವು ಪ್ರ ನಿಮ್ಮದು ಈಡಿಗರು, ಅಲ್ಲಿ ದಕ್ಷಿಣ ಭಾ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ಬಿಲ್ಲವರು ಅಥವಾ ಪೂಜಾರಿಗಳು.
ಐಡು ಬಿಲ್ಲವ ಪೂಜಾರಿಗಳು.
ಓ, ನಿಮಗೆ ಈ ರೀತಿ ಕನೆಕ್ಟ್ ಆಗ್ತಾರೆ ಕೋಟಿ ಚೆನ್ನಯ್ಯ.
ಹಾಂ, ಹೌದು ಹೌದು ಹೌದು, ಎಲ್ಲ ಒಂದು ಎಲ್ಲ ಒಂದು ಅಂತ.
ಓ, ವಾ ವಾ ವಾ.
ಹಾಗೆ ಆಗಿದ್ದಾಗ ಏನಾಯಿತು, ಮಾಡಿದರು ಅಲ್ಲಿ ದೇವ್ರ ಥರ ಮಾಡಿದರು.
ಹ್ಞೂ
ನಾನು ಮಹಾತ್ಮ ಗಾಂಧಿ ಸತ್ತ ಮೇಲೆ ಮಹಾತ್ಮ ಅದು ಅದನ್ನು ಪ್ರತಿಪಾದನೆ ಮಾಡಿದೆ.
ಹ್ಞೂ
ಆಮೇಲೆ ಅಲ್ಲಿ ಒಂದು ಇದಿದೆ ಹೇಳಿದ್ರು, ನೀವು ಅವ್ರದ್ದು ಒಂದು ಸಂಘ ಇದೆ ಉಡುಪಿಯಲ್ಲಿ, ಅವ್ರಿಗೆ ಕತೆ ಹೇಳಬೇಕು ಅಂತ.
ಹ್ಞೂ
ಕತೆ ಹೇಳಿದೆ, ಖುಷಿ ಆಗ್ಬಿಟ್ರು.
ಹ್ಞೂ
ಸರಿ, ಸ್ಟಾರ್ಟ್ ಮಾಡಿದೆ ನಾನು. ಹಾಗಾಗಿ ನಾನು ಅವ್ರನ್ನ ದೇವರು ಅಂತ ಮಾಡಲಿಲ್ಲ, ಒಬ್ಬ ನಾರ್ಮಲ್ ಸಹ ಮಾಡ್ತಾ ಏನು ಮಾಡ್ತಾನೆ ಅದು ಮಾಡಿದೆ.
ಸಾಮಾನ್ಯರಿಂದ ಬಂದವರು ಇವರು ಅಂತ.
ಸಾಮಾನ್ಯ ಬಂದವರು ವಾರು ಮಾಡಿದ್ದಾರೆ, ವಾರು ಮಾಡಿದ್ದಾರೆ. ಆಮೇಲೆ ನೀರು ಬಾಯಿಗೆ ಬೇಡೋದು ಅದೆಲ್ಲ ಇಲ್ಲ, ಆನೆ ಅದೆಲ್ಲ ಇಲ್ಲ. ಒಂದು ಗೋಡೆ ತಗೊಂಡೋಗಿ ಕು ಇವ್ರನ್ನ ಕೂಡ ಹಾಕ್ಬಿಡ್ತಾರೆ ಗೋಡೆಯಲ್ಲಿ, ಇದರಲ್ಲಿ ಒಂದು ಜೈಲಲ್ಲಿ.
ಹ್ಞೂ
ಅವರು ಒಡೆದು ಹೊರಗಡೆ ಬರ್ತಾರೆ. ಅದರಲ್ಲಿ ಏನೇನೋ ಮಾಡಿದೆ, ಇದರಲ್ಲಿ ಒಡೆದು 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 ಗೋಡೆನ ಮುರಿದಾರೆ.
ಹ್ಞೂ ಆ ಆ ಪವರ್ ಇದೆ. ಗರಡಿ ಸಾಮು ಮಾಡಿದ
ಅಣ್ಣ ತಮ್ಮದಿರಿಬ್ಬರು, ಅಣ್ಣ ತಮ್ಮದಿರು ಅವರಿಬ್ಬರು
ಕೋಟಿ ಮತ್ತು ಚೆನ್ನಯ್ಯ.
ಆ ಥರ ಪ್ರತಿಪಾದನೆ ಮಾಡಿದೆ. ಈ ಜನ ಲೈಕ್ ಮಾಡಿಬಿಟ್ರು.
ಹ್ಞೂ
ಆಮೇಲೆ ಅವ್ರು ಯಾಕೆ ಆದ್ರು ಆದರು ಅಂದರೆ, ಇಷ್ಟೆಲ್ಲ ಒಳ್ಳೊಳ್ಳೆ ಕಾರ್ಯ ಮಾಡಿದ್ರಲ್ಲ, ಆಗ ದೇವರಾತು.
ಓ, ಓ ಹ್ಞೂ ಮನುಷ್ಯ ದೈವತ್ವಕ್ಕೆ ಇರೋದು
ಈಗ ಅಷ್ಟೇ ಆಗಿತ್ತು.
ಓ
ಅದು ಅದನ್ನು ಪ್ರತಿಪಾದನೆ ಮಾಡಿದೆ.
ಹಾಂ
ಅದು ಅದಕ್ಕೆ ನ್ಯಾಷನಲ್ ಅವಾರ್ಡು ಅದಕ್ಕೆ ಬಂದಿತ್ತು. ಅದು ಒಬ್ಬರು ಕ್ಯಾಮ್ರಾಮನ್ ಇದ್ದಾರೆ,
ಹ್ಞೂ
ಜಾಧವ್ ಅಂತ. ಅವರು ದೊಡ್ಡ ದೊಡ್ಡ ಕ್ಯಾಮ್ರಾ, ಅವರು ಚೇರ್ಮನ್ ಆಗಿದ್ದರು. ಯಾರೋ ಹೇಳಿದ್ರಂತೆ, ಇಲ್ಲ ಇದು ಬಂದಿದೆ ಸರ್ ಒಂದು ಸಾರಿ ಕನ್ನಡದಲ್ಲಿ, ಏ ತ ತುಳುವಲ್ಲಿ ಪುನಃ ಬಂದಿದೆ, ಯಾರು ನೋಡೋದು, ಏ ಯಾವ ಯಾವ ಮಾಡಿದನೋ ಯಾವ ಮಾಡೋದು ನೋಡೋಣ ನೋಡೋಣ, ಅದಕ್ಕೆ ಇದಕ್ಕೂ ಡಿಫರೆನ್ಸ್ ಸಿಗುತ್ತೆ.
ಹ್ಞೂ
ಅದಾಗಿ ನ್ಯಾಷನಲ್ ಅವಾರ್ಡ್ ಬಂತು.
ಅವಾರ್ಡ್ ಬರುತ್ತೆ ಅಂತ ಅಂದ್ಕೊಂಡಿದ್ರ ನೀವು?
ನಾನು ದೇವರಾಣೆ ಅಂದ್ಕೊಂಡಿಲ್ಲ, ಬರೀ ದೇವ್ರದೊಂದು ಸೇವೆ ಮಾಡಿದ್ದೀನಿ ಅಷ್ಟೇ ಅಂತ.
ಹ್ಞೂ
ಬಟ್ ಅದು ಮಾಡಾಗ ನಾನು ಎಷ್ಟು ನಿಷ್ಠೆಯಿಂದ ಇದ್ದೆ ಅಂದರೆ,
ಹ್ಞೂ ಏನು ನಿಷ್ಠೆ?
ಮಟನ್, ಚಿಕನ್, ಫಿಶ್ಶು ಅದು ಏನು ಮುಟ್ತಿರಲಿಲ್ಲ.
ಓ ಒಬ್ಬ ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ?
ಎಲ್ಲ ಮಂಗಳೂರು, ಎಲ್ಲ ಮಂಗಳೂರು.
ಹಾಂ, ಎಷ್ಟು ಟೈಮು ಅದು ಸುಮಾರು?
ಅದು ಸುಮಾರು ಒಂದು ಮೂವತ್ತೈದು ಮೂವತ್ತೈದು ದಿವಸ
ಒಂದೇ ಶೆಡ್ಯೂಲಲ್ಲಿ ಮಾಡಿದ್ರಿ?
ಒಂದೇ ಶೆಡ್ಯೂಲ್.
ಹ್ಞೂ ಬಜೆಟು ಪರವಾಗಿಲ್ವಾ?
ಬಡ್ಜೆಟ್ ಬರೋಲ್ಲ ಸರ್, ಏನಲ್ಲಿ ಬಡ್ಜೆಟ್.
ನಟ ನಟಿಯರೆಲ್ಲ?
ನಟ ನಟಿಯರೆಲ್ಲ ನಮ್ಮ ಎಲ್ಲ ಗೊತ್ತಿರೋರೆ, ನಾಟಕ, ತುಳು ಪಿಕ್ಚರ್ ಅಲ್ಲೇ ತಗೊಂಡೆ, ಅಲ್ಲೇ ತಗೊಂಡೆ, ಅಲ್ಲೇ ಅವ್ರನ್ನೇ, ಅಲ್ಲೇ ಲೋಕಲ್.
ಓ, ಅಲ್ಲಿ ಒಳ್ಳೆ ತೊಗೊಂಡ್ರಿ
ಹಾಗಾಯ್ತು. ಅದು ಒಳ್ಳೆ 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 ಗೌರವ ಸಿಕ್ತು. ಆಮೇಲೆ ಆನೆ ಇದರಲ್ಲಿ ಕೂರಿಸಿ, ಅಂಬಾರಲ್ಲಿ ಕೂರಿಸಿ ಮೆರವಣಿಗೆ ಮಾಡಿದೆ ನನ್ನ. ಅದೇ
ನೋ. ನೀವು ಅಲ್ಲಿ ಕೋಟಿ ಚೆನ್ನಯ್ಯ ಅವ್ರ ಮೇಲೆ ಆನೆ ತುಳಿಯಕ್ಕೆ ಹೋಗುತ್ತೆ, ವಾಪಸ್ ಬರುತ್ತೆ ಅಂತ ಹೇಳಿದ್ರಿ. ಅಲ್ಲಿ ಹೇಳಿದರು ಮುಂಚೆ, ಆ ಪವಾಡ ತೆಗೆದ್ರಿ.
ಹಾಂ
ಈಗ ಅದೇ ಆನೆ ಮೇಲೆ ನಿಮ್ಮನ್ನ ಮೆರವಣಿಗೆ ಮಾಡಿದ್ದು ಅಂದರೆ ನಿಮ್ಮ ಧರ್ಮ ರಕ್ಷಿತಿ ರಕ್ಷಿತ ಅಂದಾಗೆ ನಿಮ್ಮ ಧರ್ಮ ನಿಮ್ಮನ್ನು ಕಾಪಾಡುತ್ತು, ನಿಮ್ಮ ನಿಷ್ಠೆ, ಆಮೇಲೆ ನೀವು ಅದೇ ಜನಾಂಗದ ಹಿನ್ನೆಲೆಯಿಂದ ಬಂದವರು, ಆ ಒಲವು, ಆಮೇಲೆ ನಿಮ್ಮ ಶ್ರಮ, ನಿಮ್ಮ ಪ್ರತಿಭೆ, ಅದೆಲ್ಲ ನಿಮ್ಗೆ ಕಾಪಾಡುತ್ತೆ. ಆಮೇಲೆ ಅದಾದಮೇಲೆ ಇನ್ನೊಂದು ಗಿಣಿ ಅಂತ ಒಂದು ಸಿನಿಮಾಗೆ ರಾಜ್ಯ ಪ್ರಶಸ್ತಿ ಬಂತು.
ಹಾಂ ರಾಜ್ಯ ಪ್ರಶಸ್ತಿ ಅದು ಸರ್.
ಅದು ಗಿಣಿ ಅಂದ್ರೇನು?
ಅದು ಈ ಬಿಳಿಗಿರಂಗನ ಬೆಟ್ಟ ಇದೆಯಲ್ಲ, ಸೋಲಿಗರು, ಸೋಲಿಗ ಅಂತ ಅನ್ನೋದು ಹೆಸರು.
ಹೌದು, ಸೋಲಿಗರು. ಹಾಂ,
ಅವರು ಜೀವನ ಚರಿತ್ರೆ.
ಓ ಹೋ ಹೋ ಹ್ಞೂ
ಈಗ ನಮ್ಮ ಸ್ವಾತಂತ್ರ್ಯ ಬಂತಲ್ಲ, ಅದು ಇಪ್ಪತ್ತು ವರ್ಷದ ಹಿಂದೆ ಒಬ್ಬ ಇಂಡಿಯನ್ ಅಮೇರಿಕಾದಲ್ಲಿದ್ದಾನೆ.
ಹ್ಞೂ ಹ್ಞೂ
ಅವನು ಇಲ್ಲಿ ಬಂದು ಒಂದು ಗಿಡ ನೋಡ್ತಾನೆ.
ಹ್ಞೂ
ಅದು ಔಷಧಿ ಗಿಡ. ಅದು
ಹ್ಞೂ
ಅಲ್ಲೆಲ್ಲೂ ಇಲ್ಲ, ಅದು ಯಾವ ಕಾಡಲ್ಲೂ ಇಲ್ಲ. ಅದು ಬಿಳಿಗಿರಿ ಬೆಟ್ಟದಲ್ಲೇ ಸಿಕ್ಕದು.
ಹ್ಞೂ ಇದು ಕಥೆನಾ ನಿಜನಾ?
ಇಲ್ಲ, ನಿಜ ನಡೆಯುತ್ತೆ ಅದು, ನಿಜ ನಡೆಯುತ್ತೆ.
ಹಾಂ
ಬಿಳಿಗಿರಿ ಬೆಟ್ಟದಲ್ಲೇ ಸಿಕ್ಕಿದ್ದು, ಸಿಕ್ಕದು.
ಹ್ಞೂ ಹ್ಞೂ
ಮಗಳು ಬರ್ತಾಳೆ ಕೇಳ್ಕೊಂಡು ನೋಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಇದೆಲ್ಲ ತಂದಿದ್ರು ಪಿಕ್ಚರು. ಅದು ಹಾಕೊಂಡು ಅಲ್ಲಿ ಸೋಲು ಹುಡುಗ ಹುಡುಗ ಒಬ್ಬ ಈ ಈ ಹುಡುಗ ಅವನ ಜೊತೆ ಸಿಗ್ತಾನೆ.
ಹ್ಞೂ ಸೋಲಿಗರ ಹುಡುಗ.
ಎಲ್ಲ ಹುಡುಕ್ತಾಳೆ ಹುಡುಕ್ತಾಳೆ ಹುಡುಕ್ತಾಳೆ, ಎಲ್ಲೂ ಸಿಗಲ್ಲ.
ಹ್ಞೂ ಹ್ಞೂ
ಅದೇನೆಂದರೆ ಅವಳ ಬ್ಯಾಗ್ ಇತ್ತಲ್ಲ, ಬ್ಯಾಗಲ್ಲಿ ಹಾಕೊಂಡಿದ್ದು ಎಲ್ಲಿ ಅಂತ ಗೊತ್ತಿಲ್ಲ ಅವಳಿಗೆ.
ಹ್ಞೂ ಹ್ಞೂ
ಆ ಫೋಟೋ ಎಲ್ಲಿದೆ ಅಂತ ಗೊತ್ತಿಲ್ಲ. ಈ ಸೀಕ್ರೆಟ್ ಎಲ್ಲ ಆಗಿರುತ್ತೆ. ಆಮೇಲಿಂದ ಒಂದು ಸಾರಿ ಏನಕ್ಕೆ ಬ್ಯಾಗಿನ ಗೊತ್ತ ಕೆಳಗೆ ಬೀಳ್ತದೆ.
ಹ್ಞೂ
ಆ ಬಿದ್ದಿದ್ದರೆ ನೋಡಿದ್ರೆ ಸುತ್ತ ಅದೇ ಗಿಡ ಗಿಡಗಳು ಗಿಡಗಳ ಮರ.
ವಾವ್,
ಅದನ್ನು ಕಣ್ಣು ಗೊತ್ತಾಗ್ತಾಳೆ ಹಾಗೆ ಅಂದರೆ ಕಿತ್ಕೊಂಡು ಹೊರ್ಟೋಳುತ್ತೆ.
ನಿರೀಕ್ಷಣೆ ಮಾಡಿರಲ್ಲ ಜನ.
ಹಾಗೆ ಅದನ್ನು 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 ಮಾಡಿದೆ. ಅದನ್ನು ಅದನ್ನು ಸ್ಟೇಟಲ್ಲಿ
ಒಂದು ರಮ್ಯವಾದ ಅದು ಆ ಗಿಡ ಇದ್ದಿದ್ದು ನಿಜ, ಇರೋದು ನಿಜ.
ಈ ಇದು ನಿಜ, ಇದು ನಿಜ.
ಈಗಲೂ ಇದೆ ಸರ್ ಅದು.
ಈ ಲೋಕ್ಷರ ಲೋಕ್ಷರ ಇದೆಯಲ್ಲ, ಆ ಥರ ಇದೆ, ಆ ಥರ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಈಗಲೂ ಇದೆ, ಈಗಲೂ ಇದೆ.
ಈಗಲೂ ಈಗಲೂ ಇದೆಯಾ ಗಿಡ?
ಲೋಳೆ ಸರ ಥರ ಇದೆಯಾ ಅದು?
ಹಾಂ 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 ಆ ಥರ ಅದು ಅದೊಂದು ಒಂದು ಪ್ರಯೋಗ ಅದನ್ನು ಮಾಡಿದ್ದೆ ನಾನು.
ಮುಳ್ಳು ಮುಳ್ಳು ಪಾಪಸ್ಕ. ಓಹೋ ಹೋ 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 ಹೋ. ನಿಮ್ಮದು ನೀವು ಪ್ರಯೋಗಗಳು ಮಾಡೋದ್ರಲ್ಲಿ ನಿಸೀಮರು.
ಒಬ್ಬರು ಪ್ರೊಡ್ಯೂಸರ್ ಬಂದು ಗೌರ್ಮೆಂಟ್ ಆಫೀಸರ್
ಹ್ಞೂ
ಪುಟ್ಟ ಪುಟ್ಟಸ್ವಾಮಿ ಅಂತ ಅವರು ಪ್ರೊಡ್ಯೂಸರ್.
ಹ್ಞೂ ಅದಕ್ಕೆ ಗಿಣಿಗೆ ಖರ್ಚಾಯ್ತಾ ಕಮ್ಮಿನಾ?
ಹಾಂ ಹಾಂ
ಖರ್ಚು
ಏನು ಸರ್?
ಖರ್ಚು ಕಡಿಮೆನಾ ಅದು?
ಭಾಳ ಕಡಿಮೆ, ಭಾಳ ಕಡಿಮೆ. ನನ್ನ ನನ್ನ ಕಾರಿತ್ತು, ನನ್ನ ಕಾರಲ್ಲಿ ಹೋಗೋದು.
ಹ್ಞೂ
ಅಲ್ಲೇ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಸುಮಾರು ಇಪ್ಪತ್ತು ದಿವಸ ಇದೆ.
ಹ್ಞೂ
ಎಲ್ಲ ಅಲ್ಲಿ ಇಲ್ಲಿ ಸುತ್ತೋದು, ಈ ನೋಡೋದು.
ಹ್ಞೂ ವಾವ್.
ಆ ಸೋಲುಗರು ಸೋಲುಗಳ ಸಹವಾಸ.
ಹ್ಞೂ
ಇನ್ನು ಸೋಲುಗಳಲ್ಲಿ ಸೋಲುಗಳು ನೋಡ್ಬಿಟ್ರೆ ನೀವು ಆಶ್ಚರ್ಯ ಪಡ್ತೀರ. ಇನ್ನು ನೀನು ಐವತ್ತು ವರ್ಷ ಇನ್ನೂ ಸೋಲು ಇದೆ ಅದರಲ್ಲಿ, ಆ ಥರ ಇದ್ದಾರೆ.
ಗೋರುಕನ ಗೋರುಕನ ಗೋರುಕದ.
ಗುರುಕನ ಗುರುಕನ ಸಾಂಗ್ ಸಾಂಗ್ ಗುರು ಗುರುಕ ಗುರುಕನ ಗುರು ಗುರುಕ ಗುರುಕನ
ಕಾತು ಕಾಪಾಡಿ ಮಡಗುನಯ್ಯ.
ಗುರುಕನ ಗುರುಕನ ಮನೋಹರ್ ಮ್ಯೂಸಿಕ್ಕು.
ತುಂಬ ಸಂತೋಷ ಆಯಿತು ನೋಡಿ. ಎಷ್ಟು ದೀರ್ಘವಾದ ಪಾಪ ನೀವು ನಾವು ಬಂದಿದ್ದೀವಿ, ಕೇಳ್ತಾ ಇದ್ದೀವಿ ಅಂದ್ಬಿಟ್ಟು ಸಮಯದ ಪರಿವೇನೇ ಇಲ್ಲದೆ ಮಾತಾಡ್ಬಿಟ್ರಿ ಪಾಪ. ಎಷ್ಟು ವಿವರಗಳನ್ನ ಕೊಟ್ಟರು, ಇನ್ನೂ ಸಾಕಷ್ಟಿದೆ. ನಮಗೆ ನಿಲ್ಲಿಸೋಕ್ಕೆ ಇಷ್ಟ ಇಲ್ಲ, ನಿಮಗೆ ನಿಲ್ಲಿಸಿ ಅಂತ ಹೇಳೋಕ್ಕೆ ನಿಮ್ಗೆ ಇಷ್ಟ ಇಲ್ಲ. ಏನೋ ಆಯ್ತಪ್ಪ ಬಂದಿದ್ದಾರೆ ಮಾತು ಆಡಬೇಡ ಅಂತೇಳಿ ಎಷ್ಟು ವಿವರಗಳನ್ನ ಕೊಟ್ಟಿರಿ, ಇನ್ನೂ ಸಾಕಷ್ಟಿದೆ. ಅದು ನಿಮ್ಮದು ಹೊಸ ಸಿನಿಮಾ ಸೆಟ್ ಇರುತ್ತಲ್ಲ, ಅವಾಗ ಮಾತಾಡೋಣ ಖಂಡಿತವಾಗಿ. ಸರ್, ಈ ಕಾರ್ಯಕ್ರಮ ನಿಮಗೆ ಇಷ್ಟೊತ್ತು ನಾವು ಮಾತಾಡೋದಲ್ಲ, ಡಿಸ್ಕಸ್ ಮಾಡಿದ್ವಿ, ಸುಮಾರು ವಿಚಾರಗಳನ್ನು ಹಂಚ್ಕೊಂಡ್ವಿ, ತಮಾಷೆ ಮಾಡಿದ್ವಿ, ಬೇಜಾರು ಆಯಿತು, ನೋವಾಗಿದೆ. ಇದೆಲ್ಲದರ ಒಟ್ಟು ನಿಮಗೆ ನಿಮ್ಮ ಭಾವನೆಯಲ್ಲಿ ಇವತ್ತು ಏನು ಅನಿಸಿದೆ ಈಗ? ಏನು ಅನ್ನಿಸ್ತಿದೆ
ಸರ್? ನನ್ನ ಏನಂದರೆ ಈ ಸುಮಾರು ಇಂಟರ್ವ್ಯೂಗಳಾಗಿದೆ ಈ ಥರ.
ಹಾಂ,
ಇದು ಒಂದು ಸ್ಪೆಷಲ್ ಇಂಟರ್ವ್ಯೂ ಅಂತ ಹೇಳ್ಬೋದು. ನಮ್ಮ ಮನೆಗೆ
ಸ್ಪೆಷಲ್ ವ್ಯಕ್ತಿ ನೀವು.
ನಮ್ಮ ಮನೆಗೆ ಬಂದು ಇಲ್ಲೇ ಇದ್ದು ನನ್ನ ಎದುರಿಗೆ ನನ್ನ ಇರೋ ಕಡೆ ಮಾಡಿದಾರಲ್ಲ, ನಿಮ್ಗೆ ಗ್ರೇಟ್ ಗ್ರೇಟ್ ಗ್ರೇಟ್.
ನೀವು ಗ್ರೇಟ್ ಸರ್. ಇಪ್ಪತ್ತಾರು ಸಿನಿಮಾಗಳು ನಾವೆಲ್ಲ ನೋಡ್ಕೊಂಡು ಬೆಳೆದಿದ್ದೀವಿ. ಕನ್ನಡಕ್ಕೆ ಕೊಡುಗೆ ಅವೆಲ್ಲ ಯಾವತ್ತೂ ಮರೆಯೋಂಗಿಲ್ಲ.
ಅದೇ ಇಷ್ಟು ಹೇಳಿ ನಾನು ನಿಮಗೆ ಚಿರಋಣಿ ಸರ್. ನಮಸ್ಕಾರ.
ಕನ್ನಡ ಚಿತ್ರ ರಸಿಕರು, ಕನ್ನಡಾಭಿಮಾನಿಗಳು ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತಾರೆ. ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದೀರಿ. ಕನ್ನಡ ಪ್ರೇಕ್ಷಕರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಿ ನಿಮ್ಮ ಮುಂದಿನ ನಡೆಗಳ ಬಗ್ಗೆ?
ನನ್ನ ಮುಂದಿನ ನಡೆ ಸುಮಾರು ಈಗ ಐದು ಕತೆ ಮಾಡಿದ್ದೀನಿ. ಫ್ಯಾಮಿಲಿ ಸೆಂಟಿಮೆಂಟ್ ಮತ್ತು ಪೊಲೀಸ್, ವಿಧ ವಿಧವಾದ ಐದು ಕತೆ ಮಾಡಿದ್ದೀನಿ. ಮತ್ತು ವಾಪಸ್ ಗಾಂಧಿನಗರಕ್ಕೆ ಬಂದು ಪಿಕ್ಚರ್ ಮಾಡ್ತೀನಿ, ಆ ಕತೆಗಳನ್ನ ಪಿಕ್ಚರ್ ಮಾಡ್ತೀನಿ ನಂಬಿಕೆ ನನಗಿದೆ. ನಾನು ಮಾಡ್ತೀನಿ ಮಾಡ್ತೀನಿ. ನಮಸ್ಕಾರ.
ಹಾಂ ವೀಕ್ಷಕರೇ, ಅವರ ಕೊನೆಯ ವಿಶ್ವಾಸದ ಮಾತು ಕೇಳಿ ನನಗೆ ಮನಸ್ಸು ತುಂಬಿ ಬಂತು. ಈಗ ಒಂದು ಸಣ್ಣ ಒಂದು ಲೈನ್ ಹೇಳಬೇಕಾಗಿದೆ. ಐವತ್ತು ಅರವತ್ತು ದಾಟಿದ ನಂತರ ಚಿತ್ರರಂಗ ಅಥವಾ ಸೀರಿಯಲ್ ಸಿನಿಮಾಗಳಿಂದ ಹೊರಗಡೆ ಬಂದ ಮೇಲೆ ಸಾಕಪ್ಪ ಇದಿಷ್ಟೇ, ಇನ್ನು ಜಮಾನ ಬದಲಾಗಿದೆ, ಈಗಿನ ಪೀಳಿಗೆನೇ ಬೇರೆ, ಇನ್ನು ನಮಗಿಲ್ಲ ಆಗಲ್ಲ, ಆ ಹೊಸತನದಲ್ಲಿ ನಾವು ಏನು ಕೆಲಸ ಮಾಡೋಕ್ಕಾಗಲ್ಲ, ನಮ್ಮ ಕಾಲನೇ ತುಂಬ ಚೆನ್ನಾಗಿತ್ತು, ಸಾಕು ಇನ್ನು ಬೇಡ ಬಿಡಿ, ಇದೆಲ್ಲ ಮಾಡ್ಕೊಂಡು ಹೋಗ್ಲಿ ಹುಡುಗರು ಅಂತ ಹೇಳೋ ಹಿರಿಯರು ಜಾಸ್ತಿ ಇರೋ ಈ ಸಂದರ್ಭದಲ್ಲಿ ಇನ್ನೂ ಆ ಹುರುಪಿನಿಂದ, ಆ ಹುಮ್ಮಸ್ಸಿನಿಂದ ಆನಂದ್ ಪಿ ರಾಜ್ ಅವರು ಏನು ಆ ರಾಜರ ಕ್ಷಾತ್ರ ಗುಣ ಏನಿದೆ ಆನಂದದಿಂದ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ನಿಮ್ಮೆಲ್ಲರ ಶ್ರೀರಕ್ಷೆ ಖಂಡಿತ ಅವ್ರ ಮೇಲೆ ಇರಲಿ. ಅವ್ರ ಪರವಾಗಿ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಗೌರವ ಅವ್ರ ಮೇಲೆ ಸದಾ ಇರಲಿ. ಅವ್ರ ಸಿನಿಮಾ ಮಾಡಲಿ, ನಾವೆಲ್ಲರೂ ಸೇರಿ ಸಿನಿಮಾ ನೋಡೋಣ, ಅವ್ರನ್ನ ಬೆಳೆಸೋಣ. ನಿಮ್ಮೆಲ್ಲರ ಪರವಾಗಿ ಮತ್ತೆ ಅವರಿಗೆ ಒಂದು ಧನ್ಯವಾದಗಳನ್ನ ಹೇಳಬೇಕು. ಏನಂತಾರೆ, ಒಂದು ನಮಗೂ ಪಾಪ ಇಷ್ಟೊತ್ತು ಅವ್ರನ್ನ ಓಡಾಡಿಸಿದ್ದೀವಿ, ತುಂಬ ಪ್ರಶ್ನೆಗಳನ್ನ ಕೇಳಿದ್ದೀವಿ, ಯಾವುದಕ್ಕೂ ಮುಜುಗರ ಪಡ್ದೇನೆ ಅವರು ಉತ್ತರ ಕೊಟ್ಟಿದ್ದಾರೆ. ಆದಷ್ಟು ತಮ್ಮ ಮನಸ್ಸಿನ ಅಂತರಾಳದಲ್ಲಿ ಏನೇನಿದೆ ಎಲ್ಲವನ್ನು ಹಂಚ್ಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಹೃತ್ಪೂರ್ವಕವಾದ ಶುಭಾಶಯ ಕೊಡ್ತೀನಿ. ಅವ್ರ ಸಿನಿಮಾ ಬೇಗ ಬರಲಿ, ನಾವೆಲ್ಲ ನೋಡೋಣ. ಸರ್, ಖಂಡಿತ ಸಿನಿಮಾ ಮಾಡಬೇಕು, ಆದ ತಕ್ಷಣ ನಮ್ಗೆ ಕರೀರಿ, ಮತ್ತೊಂದು ವಿಡಿಯೋ ಮಾಡ್ತೀವಿ.
ಖಂಡಿತ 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 ಬರ್ತೀನಿ, ಖಂಡಿತ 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 ಕರಿತೀನಿ ಸರ್.
ನಮಸ್ಕಾರ ಸರ್.